Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ವ್ಲಾಗ್ನ ಹಾಕಿ ತುಂಬ ದಿನಗಳೇ ಆಯಿತು ಪೋಸ್ಟ್ ಮಾಡಿ, ಸಾರಿ. ಒಂದು ತಿಂಗಳು ಕಾರ್ತಿಕ ಮಾಸದ ಎಲ್ಲ ವಿಡಿಯೋನು ನಾನು ಒಂದೇ ವ್ಲಾಗಲ್ಲಿ ಹಾಕೋದಕ್ಕೆ ಟ್ರೈ ಮಾಡಿದ್ದೀನಿ. ಏನೆಲ್ಲ ಪೂಜೆಗಳು ನಡೀತು, ನಾವು ಯಾವ ಊರಿಗೆ ಹೋಗಿದ್ವಿ, ಇದೆಲ್ಲದ್ರ ಬಗ್ಗೆ ನಾನು ತಿಳಿಸ್ತೀನಿ. ಮೊದಲನೇದಾಗಿ ಕಾರ್ತಿಕ ಮಾಸ ಸ್ಟಾರ್ಟ್ ಆದಾಗ ನಾವಿಲ್ಲೇ ನಮ್ಮ ಮನೆಗೆ ನಿಯರ್ ಆಗಿರೋ ನಾಗನಾಥೇಶ್ವರ ದೇವಸ್ಥಾನ, ಪಂಚಲಿಂಗೇಶ್ವರ ಟೆಂಪಲ್ ಅಂತಲೂ ಅಂತಾರೆ. ಆ ದೇವಸ್ಥಾನದಲ್ಲಿ ವಾರ ವಾರ ದೀಪನ ಹಚ್ಚಿಸ್ತಾ ಇದ್ವಿ. ಸೊ ಅಲ್ಲಿ ಇವಾಗ ಹೊಸ್ದಾಗಿ ಚೌಟ್ರಿ ಆಗಿದೆ, ಊಟದ ಹಾಲಾಗಿದೆ, ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಅದು ಫ್ರೀ ಕೂಡ, ಅದಂತೂ ತುಂಬ ದೊಡ್ಡ ಒಳ್ಳೆಯ ವಿಷಯ. ಎಲ್ರಿಗೂ, ಎಷ್ಟೋ ಜನಕ್ಕೆ ಅದು ಹೆಲ್ಪ್ ಆಗುತ್ತೆ. ಮದುವೆ, ನಾಮಕರಣ, ಏನೇ ಫಂಕ್ಷನ್ಸ್ ಇದ್ದರೂ ಅಲ್ಲಿ ಮಾಡ್ಕೊಳ್ಬೋದು, ಯಾವುದೇ ರೀತಿ ದುಡ್ಡಿಲ್ಲ. ಸೊ ಅಲ್ಲಿದು ಪೂಜೆ ಎಲ್ಲ ಮುಗಿಸ್ಕೊಂಡ ಎಲ್ಲ ಆದಮೇಲೆ ನಾವು ಹೋಗಿದ್ದು ನಮ್ಮಪ್ಪ ಅವ್ರ ಊರಿಗೆ, ತರೀಕೆರೆ ಹತ್ರ ಇರೋ ನೇರ್ಲಿಕೆರೆ ಅನ್ನೋ ಹಳ್ಳಿಗೆ. ಸೊ ಅಲ್ಲಿ ಜಾತ್ರೆ, ದೀಪಾವಳಿ ಹಬ್ಬ ಎಲ್ಲ ಇತ್ತು. ಸೊ ಅಲ್ಲಿಗೆ ಹೋಗಿದ್ವಿ. ಎಲ್ಲ ತುಂಬ ಚೆನ್ನಾಗಿತ್ತು ಅಲ್ಲಿ ಆಚರಣೆ. ಬೆಳಗಿನ ಜಾವದಿ ಪೂಜೆ ಅಂತೂ ತುಂಬ ಖುಷಿ ಕೊಡ್ತು. ಯಾಕೆಂದರೆ ನಾವು ಚಿಕ್ಕದ್ರಲ್ಲೂ ಇಲ್ಲೆಲ್ಲ ಈ ಪೂಜೆಗಳನ್ನೆಲ್ಲ ನೋಡಿರೋದೇ. ಇವಾಗ ಇತ್ತೀಚೆಗಷ್ಟೇ ನಾನು ಒಂದು 10-12 ವರ್ಷ ಆಯಿತು ನಾನು ಆ ಊರಿಗೆ ಈ ಹಬ್ಬಕ್ಕೆ ಹೋಗೋಕ್ಕಾಗೇ ಇರಲಿಲ್ಲ. ಸೊ ಈ ಸಲ ಹೋಗಲೇಬೇಕಂತ ಆಸೆಯಿಂದ ಹೋಗಿದ್ದೆ. ನನ್ನ ಮಕ್ಕಳಂತೂ ಅಪ್ಪ ಅವ್ರ ಜೊತೆ ಯಾವಾಗಲೂ ಹೋಗ್ತಿದ್ರು, ಬಟ್ ನಾವು ಹೋಗೋಕ್ಕಾಗಿರಲಿಲ್ಲ. ಸೊ ಇವಾಗ ನಮ್ಮ ಮನೆಯವರು ನಾವು ಎಲ್ಲರೂ ಹೋಗ್ಬಿಟ್ಟಿದ್ವಿ. ತುಂಬ ಚೆನ್ನಾಗಿತ್ತು. ಇಷ್ಟು ವರ್ಷಗಳಾದಮೇಲೆ ಈ ಹಬ್ಬ ನೋಡಿ, ಈ ದೇವ್ರ ಪೂಜೆ, ರಂಗನಾಥ ಸ್ವಾಮಿ ಜಾತ್ರೆ ಆಗುತ್ತೆ, ತುಂಬ ಚೆನ್ನಾಗಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಬರೋಣ ಅಂತೇಳ್ಬಿಟ್ಟು ನಾವು ಹೋಗಿದ್ವಿ. ಇಲ್ಲೊಂದು ಪಾಪು ಎಷ್ಟು ಚೆನ್ನಾಗಿ ಎಷ್ಟೊತ್ತವರೆಗೂ ನಮ್ಮ ಅಕ್ಕನ ಮಗಳ ಜೊತೆ ಇತ್ತು, ಒಂದು ಸ್ವಲ್ಪನೂ ಅತ್ತಿಲ್ಲ. ನಾವು ಅದೆಲ್ಲ ಆದ ನೆಕ್ಸ್ಟ್ ಡೇ ನಮ್ಗೆ ಹೆಂಗೂ ಅಲ್ಲಿನೂ ಅಮೃತಾಪುರ ಅಂತ ಊರಿದೆ, ಅಲ್ಲಿ ಅಮೃತೇಶ್ವರ ಇದೆ. ಸೊ ಅದು ಶಿವನ್ ಟೆಂಪಲ್ ಆಗಿರೋದ್ರಿಂದ ನಾವು ಅಲ್ಲೂ ದೀಪ ಹಚ್ಬೋದು ಅಂತ ಮಂಡೇ ಸಿಕ್ತು ನಮಗೆ, ಹಾಗಾಗಿ ಅಲ್ಲೂ ದೀಪ ಹಚ್ಚಿದ್ವಿ. ಇದು ಟೂರಿಸ್ಟ್ ಪ್ಲೇಸು, ತುಂಬ ಜನ ಅಲ್ಲಿಗೆ ವಿಸಿಟ್ ಮಾಡ್ತಾರೆ. ಒಳ್ಳೆ ಇತಿಹಾಸ ಇದೆ ಅದಕ್ಕೆ, ದೇವಸ್ಥಾನಕ್ಕೆ ತುಂಬ ಚೆನ್ನಾಗಿದೆ.
ನಾವು ಚಿಕ್ಕದ್ರಲ್ಲಿ ಇಲ್ಲೆಲ್ಲ ಓಡಾಡಿಕೊಂಡು ಆಟ ಆಡ್ಕೊಂಡಿದ್ವಿ. ಊರುಗಳಿಗೆ ಹಬ್ಬಕ್ಕೆ ಹೋದರೆ ಇಲ್ಲಿಗೆ ವಿಸಿಟ್ ಮಾಡದೆ ನಾವು ಬರ್ತಾನೆ ಇರಲಿಲ್ಲ. ಅಲ್ಲೇ ಹೋಗಿ ಅಲ್ಲೇ ಎಲ್ಲ ಆಟ ಆಡ್ಕೊಂಡಿರ್ತಾಯಿದ್ವಿ. ದೇವಸ್ಥಾನದ ಒಳಗಡೆ ಅಂತೂ ತುಂಬ ತಣ್ಣಗೆ ವಾತಾವರಣ, ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಬರೋಕ್ಕೆ ಮನಸ್ಸು ಬರೋದಿಲ್ಲ, ಅಷ್ಟು ಚೆನ್ನಾಗಿ ವಾತಾವರಣ ಇರುತ್ತೆ ಅಲ್ಲಿ. ಸೊ ನಾವು ಬೇಗ ಬೇಗ ಪೂಜೆ ಮುಗಿಸ್ಕೊಂಡು ಬಂದುಬಿಟ್ವಿ, ನಮಗೆ ಟೈಮ್ ಇರಲಿಲ್ಲ. ಹಾಗಾಗಿ ಅದಾಗಿ ನೆಕ್ಸ್ಟ್ ಡೇ ನಾವು ಮತ್ತೆ ರಿಟರ್ನ್ ಆಗಬೇಕಾಗಿತ್ತು, ಬೆಂಗಳೂರಿಗೆ ವಾಪಸ್ ಆಗ್ತಾಯಿದ್ವಿ. ಸೊ ಹೋಗ್ತಾ ಹಾಗೇನೆ ಬೆಂಗಳೂರಿಗೆ ಹೋಗ್ತಾ ನಾವು ಇದನ್ನು ಬರ್ತಾ ಸಾರಿ ನಾವು ಬೆಂಗಳೂರಿಗೆ ಬರ್ತಾ ಇದನ್ನು ಮದಗದ ಕೆರೆ ಮತ್ತು ಅಯ್ಯನ ಕೆರೆ ಎರಡನ್ನೂ ನೋಡ್ಕೊಂಡು ಹೋಗೋಣ ಅಂತ ಮಾತಾಡ್ಕೊಂಡು ಬರ್ತಾಯಿದ್ವಿ. ಸೊ ಹಂಗಾಗಿ ಫಸ್ಟ್ ಮದಗದ ಕೆರೆಗೆ ಹೋಗಿದ್ವಿ. ತುಂಬ ಚೆನ್ನಾಗಿದೆ ಅದನ್ನು. ಮದಗದ ಕೆರೆ ನೋಡಿದ್ದು ನಾನು ಫಸ್ಟ್ ಟೈಮು. ನಮ್ಮ ಮನೆಯವ್ರಿಗೆ ಇದೆಲ್ಲ ತುಂಬ ಹಳೇದು. ನನ್ನ ಮಕ್ಕಳು ಅಂತೂ ತುಂಬ ಖುಷಿಪಟ್ಟರು ವಾತಾವರಣ ನೋಡಿ. ಅವ್ರದ್ದೇ ತುಂಬ ಹಠ ಇದ್ದಿದ್ದು ಇಲ್ಲಿಗೆಲ್ಲ ಹೋಗಬೇಕಂತ. ಅಪ್ಪನೂ ಅಕ್ಕನೂ ನಮ್ಮ ಜೊತೆಲೇ ಕಾರಲ್ಲಿ ಬಂದಿದ್ದರು. ಸೊ ಅವರು ನೋಡಿರಲಿಲ್ಲ ಪ್ಲೇಸೆಲ್ಲ. ಹಾಗಾಗಿ ಅಪ್ಪನಿಗೂ ತುಂಬ ಖುಷಿ ಇದೆಲ್ಲ ನೋಡೋದು. ಹಾಗಾಗಿ ಅಲ್ಲೇ ಎಲ್ಲ ನೋಡ್ಕೊಂಡು ಬರೋಣ ಅಂತ ನಾವು ಫಸ್ಟ್ ಅಲ್ಲಿ ವಿಸಿಟ್ ಮಾಡಿದ್ವಿ. ಮದಗದ ಕೆರೆ ಎಲ್ಲ ನೋಡಿಕೊಂಡು ಅಲ್ಲಿಂದ ಮಕ್ಕಳು ನಾವು ಅಲ್ಲಿ ಹೋಗ್ತಾ ಚಿಕ್ಕದಾಗಿ ನೀರು ಹರಿತಾ ಇತ್ತು. ಸೊ ನಾವು ಅಲ್ಲಿ ಸ್ನಾನ ಮಾಡ್ತೀವಿ ಅಂತ ಒಂದೇ ಹಠ. ಓಕೆ, ಆಟ ಆಡ್ಕೊಳ್ಳಿ, ಇನ್ನೇನು ಮಾಡೋದು. ಹಾಗಾಗಿ ಸ್ವಲ್ಪ ಅಲ್ಲಿ ನಾವು 1 ಅವರ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲೇ ಮಕ್ಕಳೆಲ್ಲ ತುಂಬ ಹೊತ್ತು ಆಟ ಆಡಿದ್ರು ನೀರಲ್ಲಿ. ಓಕೆ, ಅದನ್ನೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ಅಯ್ಯನ ಕೆರೆಗೆ. ಅಯ್ಯನ ಕೆರೆ ಮುಂಚೆನೂ ನೋಡಿದ್ವಿ, ಮತ್ತೆ ನೋಡಬೇಕಂತ ಆಸೆ ಇತ್ತು. ಇನ್ನು ಅಪ್ಪ, ಅಕ್ಕ ಮತ್ತು ನನ್ನ ಚಿಕ್ಕ ಮಗ ಎಲ್ಲ ಈ ಪ್ಲೇಸ್ನ ನೋಡಿರಲಿಲ್ಲ. ಸೊ ಅದನ್ನು ನೋಡಬೇಕಂತ ಹೇಳಿದ್ರು, ಹಾಗಾಗಿ ಹೊರಟ್ವಿ. ಲಾಸ್ಟ್ ಟೈಮ್ ನಾವಿಲ್ಲಿಗೆ ವಿಸಿಟ್ ಮಾಡಿದಾಗ ತುಂಬ ಜೋರು ಮಳೆ ಬರ್ತಾಯಿತ್ತು. ಅಲ್ಲಿ ಸೀಬೆಕಾಯಿ ಎಲ್ಲ ತುಂಬ ಚೆನ್ನಾಗಿ ಸೇಲ್ ಮಾಡ್ತಾಯಿದ್ರು. ನಾವಂತೂ ತುಂಬ ಇಷ್ಟಪಟ್ಟು ತಿಂದು ಬಂದಿದ್ವಿ. ಬಟ್ ನಮಗೆ ಈ ಸಲ ಹೋದಾಗ ಅಲ್ಲಿ ಸಿಗಲೇ ಇಲ್ಲ, ಯಾಕೋ ಗೊತ್ತಿಲ್ಲ, ಇಟ್ಟಿರಲಿಲ್ಲ. ಬರೀ ಐಸ್ ಕ್ರೀಮು ಅದೆಲ್ಲ ಇತ್ತಷ್ಟೇ. ಇದು ಅಷ್ಟೇ ಟೂರಿಸ್ಟ್ ಪ್ಲೇಸೇನೆ, ಒಳ್ಳೆಯ ಇತಿಹಾಸ ಇದೆ ಇದಕ್ಕೂ. ತುಂಬ ಜನ ಇಲ್ಲಿಗೆ ವಿಸಿಟ್ ಮಾಡ್ತಾರೆ. ನೀವು ಸಹ ಯಾರಾದರೂ ಆ ಕಡೆ ಹೋದಾಗ ನೋಡ್ಕೊಂಡು ಬನ್ನಿ. ಇದು ಕಡೂರು ಹತ್ರ ಇರೋದು.
ಲಾಸ್ಟ್ ಟೈಮ್ ನಾವು ಹೋದಾಗ ಇನ್ನೂ ತುಂಬ ಜೋರು ನೀರಿತ್ತು, ತುಂಬ ಜೋರಾಗಿ ಮಳೆ ಸಹ ಬರ್ತಾಯಿತ್ತು. ಹಾಗಾಗಿ ಅಲ್ಲಿ ಡೌನಲ್ಲೆಲ್ಲ ಹೋಗಿ ನಾವು ನೋಡೋದಕ್ಕೆಲ್ಲ ಹತ್ರದಿಂದ ಆಗಿರಲಿಲ್ಲ, ಹಾಗೆ ದೂರದಿಂದ ನೋಡ್ಕೊಂಡು ಬಂದಿದ್ವಿ. ಬಟ್ ಈ ಸಲ ಸ್ವಲ್ಪ ಕಮ್ಮಿ ಇದ್ದಿದ್ದರಿಂದ ಅಲ್ಲೆಲ್ಲ ಹತ್ರದಲ್ಲಿ ಹೋಗಿ ನೋಡೋದಕ್ಕೆ ಅವಕಾಶ ಇತ್ತು. ಹಾಗಾಗಿ ನಾವು ಅಲ್ಲೆಲ್ಲ ಹೋಗಿ ಕ್ಲೀನಾಗಿ ನೋಡ್ಕೊಂಡು ಬಂದ್ವಿ. ಅಪ್ಪನಿಗಂತೂ ತುಂಬ ಇಷ್ಟ ಆಯಿತು ಈ ಜಾಗ ಎಲ್ಲ ಕರ್ಕೊಂಡು ಹೋಗಿದ್ದು, ನೋಡ್ಕೊಂಡು ಬಂದರು ಆರಾಮಾಗೆ.
ತಿರ್ಗಪ್ಪ, ಹಂಗೆ ಫೋಟೋ ಕ್ಲಿಕ್ ಮಾಡಿ. ಅಪ್ಪ, ಅಲ್ಲೊಂದ್ಸರಿ ನೋಡ್ಕೊಂಡು ಹೋಗೋಣ ಬರ್ರಿ.
ಈ ಥರ ನೀರು ನೋಡಿಬಿಟ್ರಂತೂ ನಮಗೆ ಹಾಗೆ ಬರೋಕ್ಕೆ ಮನಸ್ಸೇ ಬರಲ್ಲ. ನೀರಲ್ಲಿ ಆಟ ಆಡಬೇಕು, ನೀರಲ್ಲಿ ಸ್ವಲ್ಪ ಹೊತ್ತು ಇರಬೇಕು ಅಲ್ಲೇ ಅಂತ ಅನಿಸುತ್ತೆ. ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲೇ ಫೋಟೋಸ್ ತಗೊಂಡು ನಾವು ಪುನಃ ಅಲ್ಲಿಂದ ಮತ್ತೆ ಹೊರಟ್ವಿ. ಅಲ್ಲಿ ಒಂದು 4 ಜನ ಕಾಲೇಜಿಂದ ಹುಡುಗಿರು ಬಂದಿದ್ದರು. ಅವರು ಫೋನ್ ಇಲ್ಲ, ಫೋಟೋಸ್ ತೊಗೋಬೋದಿತ್ತು, ಫೋಟೋಸ್ ತೊಗೋಬೋದಿತ್ತು ಅಂತ ಇದ್ದರು. ಸೊ ನಾನು ಅವ್ರ ನಂಬರ್ ತೊಗೊಂಡು ನಾನು ಫೋನಲ್ಲೇ ಫೋಟೋಸ್ ತೆಗ್ದು ಅವ್ರಿಗೆ ಕಳಿಸ್ಕೊಟ್ಟೆ. ಅವರು ತುಂಬ ಖುಷಿಪಟ್ಟರು. ಅಲ್ಲಿಂದ ನಾವು ರಿಟರ್ನ್ ಆದಮೇಲೆ ಕಾರ್ತಿಕ ಮಾಸದ ಹುಣ್ಣಿಮೆ ಪೂಜೆಗೋಸ್ಕರ ನಾನು ಟೆಂಪಲ್ಗೆ ಹೋದೆ, ಇಲ್ಲೇ ನಾಗೇಶ್ವರ ಟೆಂಪಲ್ಗೆ ಪುನಃ. ಈ ರೀತಿಯಾಗಿ ಅಲ್ಲಿ ದೀಪನ ಹಚ್ಚೋದು. ಈ ದೇವಸ್ಥಾನ ಅಂತೂ ಎಷ್ಟು ಖುಷಿ ಕೊಡುತ್ತೆ ಅಂದರೆ, ಅದರಲ್ಲೂ ಕಾರ್ತಿಕ ಮಾಸ ಬಂದಾಗ ತುಂಬ ವಿಶೇಷತೆ. ಎಲ್ಲ ಕಡೆ ದೀಪ ಹಚ್ತಾ ಇರ್ತಾರೆ. ಹುಣ್ಣಿಮೆಯಲ್ಲಿ, ಕಾರ್ತಿಕ ಮಾಸದಲ್ಲಿ ಬರೋ ಹುಣ್ಣಿಮೆಯಲ್ಲಿ ದೀಪ ಹಚ್ಚೋದ್ರಿಂದ ಆ ತಿಂಗಳು ಪೂರ್ತಿ ದೀಪ ಏನು ಹಚ್ಚುತ್ತೀವಿ ಅದರದಷ್ಟದು ಫಲ ಒಟ್ಟಿಗೆ ಸಿಗುತ್ತೆ ಅಂತ ಹೇಳ್ತಾರೆ. ಯಾರೋ ದೊಡ್ಡವ್ರು ಹೇಳಿದ್ದು ನಾನು ತಿಳ್ಕೊಂಡು ಆ ಥರ ನಡ್ಕೋತೀನಿ ಅಷ್ಟೇ. ಇದು ಕಡೆ ಕಾರ್ತಿಕ. ಇದು ದೇವಸ್ಥಾನ ಬಂದು ಇಲ್ಲಿ ಕಾಶಿ ವಿಶ್ವನಾಥ ಕೋಟೆ ದೇವಸ್ಥಾನ ಅಂತ ಸಹ ಹೇಳ್ತಾರೆ. ಬೇಗೂರಲ್ಲಿ ನಾವಿರೋ ಹತ್ರನೇ ಇರೋದು, ಊರಿಂದ ಹೊರಗಡೆ ಇದೆ ಇದು. ಈ ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿದೆ. ನಾವು ಬೆಳಗ್ಗೆನೇ ಅಲ್ಲಿಗೆ ಹೋಗಿ ನಮ್ಮ ಮನೆಯವರು ನಾನು ವಿಸಿಟ್ ಮಾಡಿ ಬಂದು, ಅದಾದಮೇಲೆ ಸಂಜೆ ಮತ್ತೆ ಕಡೆ ಕಾರ್ತಿಕ ಪೂಜೆ ಪುನಃ ನಾಗನಾಥೇಶ್ವರನ ದೇವಸ್ಥಾನಕ್ಕೆ ಬಂದು ಅಲ್ಲಿ ಬೆಳ್ಳಿ ರಥೋತ್ಸವ ಇರುತ್ತೆ, ತುಂಬ ಚೆನ್ನಾಗಿ ತೇರು ಎಳಿತಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ದೀಪನ ಎಲ್ಲ ಹಚ್ಬಿಟ್ಟು ಕಂಪ್ಲೀಟ್ ಮಾಡಿದ್ವಿ. ಇದಕ್ಕೆ ಕಾರ್ತಿಕ ಮಾಸ ಮುಗೀತು. ಫ್ರೆಂಡ್ಸ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.